Hello, good morning. ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಗ್ಗೆನೇ ನಾನು terrace garden ಗೆ ಬಂದಿದ್ದೀನಿ. ಅಂದರೆ ನನ್ನ terrace garden ತುಂಬಾ ಗಲೀಜಾಗಿತ್ತು. ಹಾಗಾಗಿ ಎಲ್ಲ ಕಸ ಗುಡಿಸಿ ಗಿಡ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹುಲ್ಲೆಲ್ಲ ತೆಗೆದ್ಬಿಟ್ಟು ನೀರು ಬಿಟ್ಬಿಟ್ಟು ಹೋಗೋಣ ಅಂತ ಮೇಲೆ ಬಂದಿದ್ದೀನಿ. ಈ ಹೂವಿನ ಪಾಟ್ಗಳಲ್ಲಿ ಒಂದು ವಾರ ಹದಿನೈದು ದಿನ ಬಿಟ್ಟರೆ ಸಾಕು, ಈ ಹುಲ್ಲಿನ ಗಿಡಗಳು ಮತ್ತು ಸೊಪ್ಪಿನ ಗಿಡಗಳೆಲ್ಲ ಚೆನ್ನಾಗಿ ಬೆಳ್ಕೊಂಡು ಬಂದ್ಬಿಡುತ್ತೆ. ಈ ಹುಲ್ಲಿನ ಗಿಡಗಳು ಸೊಪ್ಪಿನ ಗಿಡ ಎಲ್ಲ ಬಂತು ಚೆನ್ನಾಗಿ ಬೆಳ್ಕೊಂಡು ಬಂತು ಅಂದರೆ ಈ ಹೂವಿನ ಗಿಡಗಳು ಚೆನ್ನಾಗಿ ಬೆಳ್ಕೊಂಡು ಬರಲ್ಲ. ಹಾಗಾಗಿ ಆಗಿಂದಾಗ್ಗೆ ನಾವು ಪಾಟನ್ನು ಈ ಕ್ಲೀನ್ ಮಾಡ್ಕೊಳ್ತಾನೆ ಇರಬೇಕು, ಸೊಪ್ಪು ಈ ಹುಲ್ಲನ್ನು ತೆಗಿತಾ ಇರಬೇಕು. ವಾರಕ್ಕೊಂದ್ಸರಿ ನಾನು ಈ ಪಾಟ್ಗಳನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊತೀನಿ, ಆದರೆ ಆಗೋದೇ ಇಲ್ಲ. ಕೆಲವೊಂದು ಸಾರಿ ನಮಗೆ ಟೈಮ್ ಸಿಗೋದೇ ಇಲ್ಲ. ಹಾಗಾಗಿ ನಾನು ಭಾನುವಾರ ಕೆಲವೊಂದು ಸಾರಿ ಭಾನುವಾರ ಇಟ್ಕೊಳ್ತೀನಿ. ಗಿಡಗಳನ್ನ ನಾವು ಚೆನ್ನಾಗಿ ನೋಡಿಕೊಂಡ್ರೆ ಅವು ನಮಗೆ ಚೆನ್ನಾಗಿ ಹೂಗಳನ್ನ ಕೊಡ್ತವೆ. ಮತ್ತು ತಿಂಗಳಿಗೊಂದು ಸಾರಿ ನಾನು ಗೊಬ್ಬರ ಹಾಕ್ತಾಯಿರ್ತೀನಿ. ಈ ಸೆಗಣಿ ಗೊಬ್ಬರನಾದರೂ ಅಥವಾ ಎರೆಹುಳು ಗೊಬ್ಬರವನ್ನಾದರೂ ಹಾಕ್ತಾಯಿರ್ತೀನಿ. ಮನೆಗೆ ನಾವು ಪುದೀನ ಸೊಪ್ಪನ್ನು ತರ್ತೀವಲ್ಲ, ಆ ಕಡ್ಡಿಗಳನ್ನ ನಾನು ಈ ಒಂದು ಪಾಟಲ್ಲಿ ನೆಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಹುಟ್ಕೊಂಡು ಬಂದಿದೆ. ಈಗ ಇದನ್ನು ನಾನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ, ಹಾಗಾಗಿ ಈ ಪುದೀನ ಸೊಪ್ಪು ಬೇಕಾಗುತ್ತಲ್ವ, ಹಾಗಾಗಿ ಪುದೀನ ಸೊಪ್ಪನ್ನು ಹಾರ್ವೆಸ್ಟ್ ಮಾಡ್ತೀನಿ. ಈ ಥರ ನಾವೇ ಸೊಪ್ಪು ಅಥವಾ ತರಕಾರಿಗಳನ್ನ ಬೆಳ್ಕೊಂಡು ನಾವೇ ಉಪಯೋಗಿಸೋದ್ರಿಂದ ತುಂಬಾ ಒಳ್ಳೆಯದು. ಅಂದರೆ ಈ ಪುದೀನ ಸೊಪ್ಪು, ಅರಿವೆ ಸೊಪ್ಪು, ದಂಟು ಸೊಪ್ಪು, ಮತ್ತು ಸಬ್ಬಾಕ್ಷಿ ಸೊಪ್ಪು ಇವೆಲ್ಲ ನಾವು ಈಸಿಯಾಗಿ ಮನೇಲಿ ಬೆಳ್ಕೊಳ್ಬಹುದು. ಈ ಥರ ಫ್ರೆಶ್ ಆಗಿರೋ ಸೊಪ್ಪನ್ನು ಹಾಕಿ ಮಾಡೋದ್ರಿಂದ ಅಡುಗೆನೂ ಕೂಡ ತುಂಬ ರುಚಿಯಾಗಿರುತ್ತೆ. ಗಾರ್ಡನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಟಿಫನ್ ಮಾಡೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಯಿತು. ಇದರ ಜೊತೆಗೆ ಮೊಸರು ಬಜ್ಜಿನೂ ಕೂಡ ಮಾಡಿ, ನಮ್ಮ ಕಡೆ ಈರುಳ್ಳಿ ಬಜ್ಜಿ, ಈ ಮೆಣಸಿನ್ಕಾಯಿ ಬೋಂಡ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಸ್ವಲ್ಪ ಈರುಳ್ಳಿ ಬಜ್ಜಿನೂ ಕೂಡ ಮಾಡ್ತಾಯಿದ್ದೀನಿ. ಈ ಬಜ್ಜಿ ಮಾಡಲಿಕ್ಕೆ ಏನು ತುಂಬ ಟೈಮ್ ಏನು ಬೇಕಾಗಲ್ಲ. ಕಡಲೆಬೇಳೆ ಹಿಟ್ಟಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಚೆನ್ನಾಗಿ ಹೆಚ್ಚಾಕ್ಬಿಟ್ಟು ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಜೀರಿಗೆ, ಅಜ್ವಾನ ಹಾಕ್ಬಿಟ್ಟು ಉಪ್ಪು ಸ್ವಲ್ಪ ಸೋಡಾ ಹಾಕಿ ಕಲಿಸ್ಬಿಟ್ಟು ಮಾಡಿಬಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನನ್ನ ಭಾನುವಾರದ ಬೆಳಗ್ಗಿನ ದಿನಚರಿ ಇದಾಗಿತ್ತು. ಮತ್ತು ಮುಂದಿನ ವಿಡಿಯೋದಲ್ಲಿ ಬರುವ. ಬಾಯ್.